ದರೋಡೆ ಪ್ರಕರಣದಲ್ಲಿ ವಿಚಾರಣೆಗೆಂದು ಕರೆತಂದು ಪೊಲೀಸರು ಹಿಂಸೆ ನೀಡಿದ್ದಕ್ಕೆ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಚಿಕ್ಕಬೆನ್ನೂರು ಗ್ರಾಮದ ಕಿರಣ್ ಎಂಬ ಯುವಕ ಆತ್ಮ**ಹತ್ಯೆಗೆ ಯತ್ನಿಸಿದ್ದಾನೆಂದು ಆರೋಪಿಸಿ ಚಿಕ್ಕಬೆನ್ನೂರು ಗ್ರಾಮಸ್ಥರು ಹಾಗೂ ಕಿರಣ್ ಪೋಷಕರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂತೆಬೆನ್ನೂರು ಪೊಲೀಸರು ಅಕ್ಟೋಬರ್ 27ರಂದು ಕಿರಣ್ನನ್ನು ಪೊಲೀಸ್ ಠಾಣೆಗೆ ಕರೆತಂದು ಆತನಿಗೆ ಮಾನಸಿಕ ಹಾಗೂ ದೈಹಿಕವಾಗಿ ಹಿಂಸೆ ನೀಡಿದ್ದಾರೆ. ಇದಾದ ಬಳಿಕ ಮತ್ತೆ ಕಿರಣ್ಗೆ ಫೋನ್ ಮಾಡಿ ಪೊಲೀಸರು ಹೆದರಿಸಿದ್ದಾರೆ. ಇದರಿಂದಾಗಿ ಕಿರಣ್ ಮನನೊಂದು ಆತ್ಮ**ಹತ್ಯೆಗೆ ಯತ್ನಿಸಿದ್ದು, ಇದೀಗ ಕಿರಣ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇದರಿಂದ ಆಕ್ರೋಶಗೊಂಡ ಕಿರಣ್ ಪೋಷಕರು ಹಾಗೂ ಗ್ರಾಮಸ್ಥರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ನನ್ನ ಮಗನ ಈ ಸ್ಥಿತಿಗೆ ಪೊಲೀಸರೇ ಕಾರಣವಾಗಿದ್ದು ನ್ಯಾಯ ದೊರಕಿಸಿಕೊಡಬೇಕು, ಅಷ್ಟೇ ಅಲ್ಲದೆ ತಪ್ಪಿತಸ್ಥ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಬೇಕು, ಅದೇ ನಮ್ಮ ಉದ್ದೇಶ. ಬಾಕಿ ಏನೇನಾಯ್ತು ನಾವು ಸಮಾಧಾನವಾಗಿ ತನಿಖೆ ಮಾಡ್ತಾ ಇದ್ದೀವಿ. ಆದ್ರೆ ಪೊಲೀಸ್ ಸ್ಟೇಷನ್ ಕಾಂಪೌಂಡ್ ಅಲ್ಲಿ ಬಂದು ಯಾರಾದ್ರೂ ಏನಾದ್ರೂ ಕಾನೂನು ಬಾಹಿರವಾಗಿ ಏನಾದ್ರೂ ಮಾಡಿದ್ರೆ ಈಗ ಕರೆಕ್ಟ್ ಆಗಿ ಇವತ್ತು ಕಂಪ್ಲೇಂಟ್ ತಗೊಂಡು ತನಿಖೆ ಆಗುತ್ತೆ. ನೀವೆಲ್ಲರೂ ಸಮಾಧಾನವಾಗಿ ಇರಬೇಕು. ಸಮಾಧಾನವಾಗಿ ಇರ್ಲಿಲ್ಲ ಅಂದ್ರೆ ನಿಮ್ ಮೇಲೆ ಕೂಡ ಕಾನೂನು ಕ್ರಮ ಕೈಗೊಳ್ಬೇಕಾಗುತ್ತೆ. ದಯವಿಟ್ಟು ಅವಕಾಶ ಕೊಡಬೇಡಿ. ನ್ಯಾಯ ಕೊಡಿಸ್ತೀವಿ, ನ್ಯಾಯ ತೋರಿಸ್ತೀವಿ.
ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು. ಜೀವ ಕೊಡ್ತೀರಾ? ಕೊಡ್ತೀರಾ ಜೀವನ? ಆಗ್ಬಿಡುತ್ತೆ. ಅದು ನಿಮಗೆ ಕೂಡ ತೊಂದರೆ, ನಮಗೆ ಕೂಡ ತೊಂದರೆ ಆಗುತ್ತೆ. ಅದಕ್ಕೆ ಈಗ ಮುಖಂಡರೆಲ್ಲ ಬಂದಿದ್ದಾರೆ, ಅವರ ಕುಟುಂಬಸ್ಥರು ಬಂದಿದ್ದಾರೆ, ಅವರಿಂದ ಕಂಪ್ಲೇಂಟ್ ತಗೊಳ್ತೀವಿ. ಈ ಕಂಪ್ಲೇಂಟ್ ಸಂಬಂಧಪಟ್ಟ ಇಲ್ಲಿ ಇರಲೇಬೇಕಾಗಿರುವ ಮಾತ್ರ ಇಲ್ಲಿ ನಿಮಗೆ ಇರಲೇಬೇಕಂದ್ರೆ ಓಕೆ, ನಿಮ್ದು ನೇಮ್, ಸಿಗ್ನೇಚರ್, ನಿಮ್ದು ಹೆಸರು, ಸಹಿ ಎಲ್ಲ ಬರೆಸ್ತೀವಿ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನಮ್ಗೆ ಗೊತ್ತಾಗ್ಬೇಕು ಇಲ್ಲಿ ಸ್ಟೇಷನ್ ಒಳಗಡೆ ಯಾರ್ಯಾರು ಇದ್ರು ಅಂತ. ಸೊ ದಯವಿಟ್ಟು ಈಗ ಯಾರ್ಯಾರು ಸ್ಟೇಷನ್ ಒಳಗಡೆ ಇರ್ತಾರೆ ಅವತ್ತು ಹೆಸರುಗಳೆಲ್ಲ ಬರೆದು ಬಿಡಿ. ಸಿಗ್ನೇಚರ್.